ನಿಮಗ್ ತಾಕತ್ತಿದ್ದರೆ ಕೂತ್ಕೊಳ್ಳಿ, ಇಲ್ಲಿ ಚರ್ಚೆ ಮಾಡೋಣ, ನಾವು ರೆಡಿ ಇದ್ದೀವಿ.
ನಾರಾಯಣ ಸ್ವಾಮಿ ಅವರೇ, ಚಿಕ್ಕ ಮಾತು ಮತ್ತೆ ಬೇರೆ ನಾಲ್ಕೈದು ಜನ ಮಾತಾಡ್ಲಿಕ್ಕಿದೆ, ಉತ್ತರ ಕೊಡ್ಲಿಕ್ಕಿದೆ ಈಗ.
ಇರಿ ಅಧ್ಯಕ್ಷ ವಿಷಯ ಜೆಡಿಎಸ್ ಅವರು ಜಾತ್ಯತೀತ ಅಂತ ಹೇಳೋದು.
ಅಲ್ಲ, ಈಗ ಬಲೆಗಳ ಬಗ್ಗೆ ಮಾತಾಡಿ.
ಇವತ್ತು ಮಾನ ಇಲ್ಲ, ಮರ್ಯಾದೆ ಇಲ್ಲ, ಅಧಿಕಾರಕ್ಕೋಸ್ಕರ ಬಾಯಿ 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 ಬಾಯಿ. ಇವ್ರು ಹೇಳ್ತಾ ಇದ್ರು ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ರೆ ಮಳೆನೇ ಬರೋದಿಲ್ಲ, ಮಳೆನೇ ಬರೋದಿಲ್ಲ ಅಂತ. ಅಧ್ಯಕ್ಷರೇ, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅದಕ್ಕೆ ಇವತ್ತು ಸಮೃದ್ಧಿಯಾಗಿ ಮಳೆ ಬೀಳ್ತಾ ಇದೆ ಇವತ್ತು. ಇಲ್ಲ ಇಲ್ಲ, ಕುತ್ಕೊಳ್ಳ ನಿಮಿಷ, ಕುತ್ಕೊಳ್ಳ
ಈ ಸದನದಲ್ಲಿ
ಕುತ್ಕೊಳ್ಳ ಕುತ್ಕೊಳ್ಳ.
ನಾರಾಯಣ ಸ್ವಾಮಿ ಅವರೇ, ಎಲ್ಲ ಮಾತಾಡ್ಬೇಕು ಬೇರೆ.
ಹಿರಿಯ ಅಧ್ಯಕ್ಷ, ಸನ್ಮಾನ್ಯ ಸಭಾಧ್ಯಕ್ಷರೇ, ನಿಜಕ್ಕೂ ಕೂಡ ಇವತ್ತು ಈ ಭಾರತೀಯ ಜನತಾ ಪಕ್ಷ ಮತ್ತು ಜೆಡಿಎಸ್ ಅವರಿಗೆ ಮಾನ ಮರ್ಯಾದೆ ಎರಡೂ ಇಲ್ಲ. ಯಾಕಂದ್ರೆ ಇವತ್ತು ಅದೃಷ್ಟಿಯಾಗಿದೆ. ಇವರೇನು ಜನ ಇವರು ಕಳಿಸಿದರೆ ಆಯ್ಕೆ ಮಾಡಿ ಇಲ್ಲಿ ಜನರ ಸಮಸ್ಯೆಗಳನ್ನು ಆಲಿಸಿ ಕಳಿಸಿದ್ರೆ ಇಲ್ಲಿ ಬಂದು ದೊಂಬರಾಟ ಆಡ್ತಾ ಇದ್ದಾರೆ ಇವರು. ಇವರಿಗೆ ಈ ರಾಜ್ಯ ಜನರ ಹಿತ ಅಗತ್ಯ ಇಲ್ಲ, ರಾಜ್ಯ ಜನ ಹಿತ ಅಗತ್ಯ ಇಲ್ಲ ಇವರಿಗೆ. ಇವರಿಗೆ ರೈತರು ಬಡವರ ಬಗ್ಗೆ ಕಾಳಜಿ ಇಲ್ಲ. ಬರೀ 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 ಇವರು ಇವರ ಅಧಿಕಾರದಲ್ಲಿದ್ದಾಗ ಕೋವಿಡ್ ಅಲ್ಲಿ ಸಾವಿರಾರು ಕೋಟಿ ಭ್ರಷ್ಟಾಚಾರ ಮಾಡಿದ್ರು, ಭೋವಿ ನಿಗಮದಲ್ಲಿ ಭ್ರಷ್ಟಾಚಾರ ಮಾಡಿದ್ರು, ಮತ್ತೆ ಅಂಬೇಡ್ಕರ್ ನಿಗಮದಲ್ಲಿ ಭ್ರಷ್ಟಾಚಾರ ಮಾಡಿದ್ರು.
ಸನ್ಮಾನ್ಯ ಅಧ್ಯಕ್ಷರೇ, ನಾವ್ ಹೇಳ್ತಾ ಇದ್ರಿ ಸಿದ್ದರಾಮಯ್ಯನವ್ರಿಗೆ ವೀಕ್ ಆಗೋಗ್ಬಿಟ್ಟವ್ರೆ, ವೀಕ್ ಆಗೋಗ್ಬಿಟ್ಟವ್ರೆ ಅಂತ.
ಇವತ್ತು ಬಿ ಬಿ ಎಂ ಪಿ ಅಲ್ಲಿ ಅಧ್ಯಕ್ಷರೇ, ಇವತ್ತು ಬಿ ಬಿ ಎಂ ಪಿ ಅಲ್ಲಿ ಇವತ್ತು ಆಡಿಟ್ ವರದಿಯಾಗಿದೆ.
ಅವ್ರ ಎಂ ಎಲ್ ಎಗಳ ಮೇಲೆ ಕಂಟ್ರೋಲ್ ಇಲ್ಲ, ಅವ್ರ ಎಂ ಎಲ್ ಎಗಳನ್ನೇ ಕಂಟ್ರೋಲ್ ಮಾಡಕ್ ಆಗ್ತಾ ಇಲ್ಲ ಸಿಎಂ ಅವ್ರ ಕೈಲಿ.
ಆಡಿಟ್ ವರದಿಯಲ್ಲಿ ಇವತ್ತು ಎರಡು ಸಾವಿರದ ಮುನ್ನೂರು ಕೋಟಿ ರೂಪಾಯಿಗಳು ಇವರು ದೋಷ ಮಾಡಿದ್ದಾರೆ.
ವೀಕ್ ಸಿಎಂ, ವೀಕ್ ಸಿಎಂ ಏನು ಮಾಡ್ತಾ ಇಲ್ಲ ನೋಡಿ.
ಇವತ್ತು ಇವತ್ತು ಬಿ ಬಿ ಎಂ ಪಿಯಲ್ಲಿ ಆಡಿಟ್ ವರದಿಯಲ್ಲಿ ಅವ್ರು ಹೇಳಿದ್ದಾರೆ ಎರಡು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಇವತ್ತು ಬಿಜೆಪಿ ಹಗರಣ ಮಾಡಿದ್ದಾರೆ.
ಯಾರು ಬೇಕಾದ್ರೂ ಏನ್ ಮಾಡ್ಬೇಕು ಮಾಡ್ತಾವ್ರೆ, ಕೇಳೋರಿಲ್ಲ ಹೇಳೋರಿಲ್ಲ, ದೌರ್ಜನ್ಯ ಮಾಡಿ ಕೂದರ್ಸ್ತಾ ಇದ್ದಾರೆ. ಇಂಥ ಒಂದು ಸರ್ಕಾರ ಇತಿಹಾಸದಲ್ಲಿ ಯಾವತ್ತೂ ಇಲ್ಲೇ ಇಲ್ಲ. ಅಷ್ಟು ಈ ಸದನ ಒಂದ್
ಮಲೆಗಳ ಬಗ್ಗೆ ಚರ್ಚೆ ಆಗಲಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಇವತ್ತು ಈ ರಾಜ್ಯದಲ್ಲಿ ಬಹಳಷ್ಟು ಮಳೆ ಆಗ್ತಿದೆ, ಬಹಳಷ್ಟು ಬಾಬಾ ಆ ಗುಡ್ಡ ಕುಸಿದು ಆ ಜೀವನ ಸಮಾಧಿ ಆಗ್ತಾ ಇದ್ದಾವೆ.
ರೀತಿ ಆ ಅರಾಜಕವಾಗಿ ನಿಯಮದಲ್ಲಿ ಇಲ್ಲದೆ ಇರ್ತಕ್ಕಂಥ ನಿಯಮಗಳನ್ನ ತಂದು ಇವತ್ತು ದಲಿತರ ಹಣವನ್ನ ನುಂಗಿರೋದನ್ನ ಮುಚ್ಚಾಕೋ ಅಂತದಕ್ಕೆ ಆ ಆ ಸದನ ಒಂದ್ ರೀತಿ ಬೇಕಾಬಿಟಿ ಬೇಕಾಬಿಟಿ ಸಂತೆಯಲ್ಲಿ ಸಂತೆ ಏನ್ ಹೊಡಿತಾರೆ, ಒಬ್ರನ್ನ ಹೋಗಿ ಕತ್ತಿ ಹಿಡಿತಾರೆ, ಎಳಿತಾರೆ, ಮಾತಾಡ್ಬೇಡ ಇರ್ತಾರೆ, ಮೈ ಕಿತ್ಕಂತಾರೆ.
ಆದ್ರೆ ಇವರಿಗೆ ಮಾನವೀಯತೆ ಇಲ್ಲ, ಮರ್ಯಾದೆ ಇಲ್ಲ, ಕಿಂಚಿತ್ತು ಕೂಡ ಒಂದು ಗೌರವ ಇಲ್ಲ ಇವರು. ಅಧ್ಯಕ್ಷರೇ, ಇವರು ಈ ರೀತಿಯಾಗಿ ಬಂಡತನದಿಂದ ಜನರ ಕಷ್ಟವನ್ನು ಪರಿಹಾರ ಮಾಡದೆ, ಜನರಿಗೆ ಸಹಾಯ ಮಾಡದೆ ಇವತ್ತು ಸಿದ್ದರಾಮಣ್ಣವರು ಇವತ್ತೆಲ್ಲಿ ವಾಸ್ತವಾಂಶ ಬಿಚ್ಚಿಡ್ತಾರೋ, ಸಿದ್ದರಾಮಯ್ಯಲ್ಲಿ ಇವರು ಬಂಡವಾಳ ಬಯಲು ಮಾಡ್ತಾರೋ ಅಂತೇಳಿ ಇವ್ರು ಏನ್ ಹೇಳ್ಬೇಕು ಎಲ್ಲವನ್ನು ಕೂಡ ಒಂಬತ್ತು ಗಂಟೆ ಸುಳ್ಳು ಪಳ್ಳು ಸೇರಿಸಿ ಇವೆಲ್ಲವನ್ನು ಹೇಳಿ ಕಡೆಗೆ ಇವ್ರು ಏನ್ ಮಾಡಿದ್ರು?
ಏನ್ ಅಧ್ಯಕ್ಷರೇ, ನಿಮ್ ಕಾಲದಲ್ಲಿ ಏನಿಗೆ ನೀವೆಲ್ಲ ಚಿನ್ನದ ಲೇಪನ ಹಾಕ್ಸ್ಬಿಟ್ರಿ, ಎಲ್ಲ ಇಲ್ಲೆಲ್ಲ ಚಿನ್ನ ಹಾಕ್ಬಿಟ್ರಿ. ಇದ್ ನೋಡಿದ್ರೆ ಏನ್ ಸಂತೆ ತರ ನಡೀತಾ ಐತೆ. ಬೆಲೆ ಇಲ್ವಾ ಇದಕ್ಕೆ? ಬೆಲೆ ಇಲ್ವಾ? ಬೆಲೆನಾ? ಅಧಿವೇಶನದಲ್ಲಿ ನಡೆಯಕ್ಕೆ ಈ ತರ ನಡೀತಾರ? ನಿಮಗ್ ನ್ಯಾಯನಾ?
ಈಗ ಕಡೆಗೆ ಇವರು
ಸಮರ್ಥನೆ ಅದು ನಾಚಿಕೆ
ಅಜೆಂಡಾದಲ್ಲೇ ಇಲ್ಲ,
ಇಲ್ಲಿ
ಬರೋದಿಲ್ವಾ?
ಅಜೆಂಡಾದಲ್ಲೇ ಇಲ್ದಿರ ತಂದಿದ್ದೀರಲ್ಲ,
ಸಿದ್ದರಾಮಣ್ಣ ನಮ್ಮೆಲ್ಲ ವಿಚಾರಗಳನ್ನು ಬಯಲು ಮಾಡ್ತಾರೆ,
ಸಾರ್ವಜನಿಕರು ನಿಮ್ಮನ್ನು ಗಮನಿಸ್ತಾ ಇದ್ದಾರೆ, ನಮ್ಮನ್ನು
ಅಜೆಂಡಾದಲ್ಲಿ ಯಾಕೆ ತಂದಿಲ್ಲ?
ನಮ್ಮ ಮಾನ ಮರ್ಯಾದೆ
ಗಮನಿಸ್ತಾ ಇದ್ದಾರೆ.
ನಿಮ್ಗೆ
ಹೋಗುತ್ತೆ,
ಇದು ನೀವು ನೀವು ಇಲ್ಲೇನು
ಅಜೆಂಡಾದಲ್ಲಿ ತರ್ಬೇಕಾಯ್ತಲ್ಲ.
ಬಿಜೆಪಿ ಸರ್ಕಾರ ಅಂತಕ್ಕಂಥ
ಕೂಗ್ತಾ ಇದ್ದೀರಿ, ನಿಮ್ಮ ಕೂಗು
ಒಂದು ವಾರ ನಡೀತಾ ಐತೆ ಅಧಿವೇಶನ,
ಮಾಡ್ತಕ್ಕಂಥ ಹಗರಣ ಎಲ್ಲವೂ
ನಿಮ್ಮ ಮನರಂಜನೆ
ಒಂದು ವಾರದಿಂದ ಈ
ಬಯಲಾಗ್ತವೆ
ಆಗ್ಬಹುದು
ಬಗ್ಗೆ ಮಾತಾಡಿಲ್ಲ,
ಅಂತೇಳಿ ಎದುರ್ಕೊಂಡು
ಅಧ್ಯಕ್ಷರೇ.
ಉಸಿರೇ
ಇವರು
ಇವತ್ತು ಈ
ಬಿಟ್ಟಿಲ್ಲ.
ಕೂಗಿ ಇವ್ರಿಗೆ ಮನರಂಜನೆ
ನಾಚಿಕೆ ಮಾನ ಇರ್ತಕ್ಕಂಥ ಅಪವಿತ್ರ
ಫ್ಲಡ್ ಬಗ್ಗೆ ಸರ್ಕಾರ ಉಸಿರೇ ಬಿಟ್ಟಿಲ್ಲ,
ಆದ್ರೆ ಈ ಮನೆಯ ಘನತೆಯನ್ನ,
ಅಪವಿತ್ರ ಇದು. ಇಂದ ಅಧಿಕಾರಕ್ಕೋಸ್ಕರ
ಅಜೆಂಡಾದಲ್ಲಿಲ್ಲ.
ಗೌರವವನ್ನ ಕುಗ್ಗಿಸ್ತಾ ಇದೆ ಅನ್ನೋದಂತ ಎಚ್ಚರಿಕೆ ಇವ್ರಿಗೆ ಇರ್ಬೇಕು.
ಇವರು ಏನ್ ಬೇಕಾದ್ರೂ ಮಾಡ್ತಾರೆ. ಜೆ ಡಿ ಎಸ್ ಅವರು ಜಾತ್ಯತೀತ ಅಂತ ಹೇಳೋದು.
ಅಲ್ಲ, ಈಗ ಬಲೆಗಳ ಬಗ್ಗೆ ಮಾತಾಡಿ.
ಇವತ್ತು ಮಾನ ಇಲ್ಲ, ಮರ್ಯಾದೆ ಇಲ್ಲ, ಅಧಿಕಾರಕ್ಕೋಸ್ಕರ ಬಾಯಿ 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 ಬಾಯಿ. ನಿಮಗೆ ಮರ್ಯಾದೆ ಇರ್ರಿ ಅಲ್ಲರಿ. ನೀವೆಲ್ಲ ಕೂಡ ಹಿಂದೆ ಹೇಳ್ತಾ ಇದ್ರಿ ದಲಿತರ ಪರ, ಜನಪರ, ಬಡವರ ಪರ ಅಂತ. ಎಲ್ಲಿ ಬಡವರ ಪರ? ಜನ ಬರಗಾಲ ಬಂತು ಇವತ್ತು. ಒಂದು ಕಡೆ ಬರಗಾಲ ಆದ್ರೆ ಒಂದು ಕಡೆ ಮಳೆ ಹೆಚ್ಚಾಗಿ ಇವತ್ತು ಜನ, ಜಾನುವಾರುಗಳು, ಕುಟುಂಬಗಳು ಮಣ್ಣು ಪಾಲಾಗ್ತಾ ಇದ್ದಾವೆ. ನಿಮ್ಗೆ ಹೃದಯವೇ ಇಲ್ಲ, ನಿಮ್ಗೆ ಮನುಷ್ಯತ್ವ ಇಲ್ವಾ ಇವತ್ತು ನಿಮ್ಗೆ? ಹೌದ್ರಿ, ವಾಲ್ಮೀಕಿ ಹಗರಣದಲ್ಲಿ ಯಾರಾದ್ರೂ ತಪ್ಪು ಮಾಡಿದ್ರೆ ಆ ಶಿಕ್ಷೆ ಕೊಡ್ಬೇಕಂತಲೇ ನಮ್ಮ ಮುದುಕ ಮುಖ್ಯಮಂತ್ರಿಗಳು ಪಣ ತೊಟ್ಟಿದ್ದಾರೆ. ನಿಮಗೆ ಆ ಬಗ್ಗೆ ಯೋಚನೆ ಇಲ್ಲ. ಇವತ್ತು ಕೂಡ ನೀವ್ ಹೇಳ್ತಿರಲ್ಲ ನೂರೆಂಬತ್ತು ಕೋಟಿ ಅಲ್ಲ ಅದು, ಎಲ್ಲ ರಿಕ್ವೈರಿ ಮಾಡಿದ್ದೀವಿ. ಇವತ್ತು ಎಸ್ I T ಅವರು ಸಮಗ್ರವಾಗಿ ತನಿಖೆ ಮಾಡಲಿಕ್ಕೆ ಬದ್ಧರಾಗಿದ್ದಾರೆ. ನಿಮಗೆ ಎಲ್ಲಿ ಎಸ್ I T ಅವರು ತನಿಖೆ ಮಾಡಿ ಹಣವನ್ನು ವಸೂಲಿ ಮಾಡಿ ಸರ್ಕಾರಕ್ಕೆ ಗೌರವ ತಂದುಕೊಡ್ತಾರೆ ಅಂತೇಳಿ ಭಯಪಟ್ಟು ಇವತ್ತು ನಾಚಿಕೆಯಿಂದ ಇವತ್ತು ಬಂದು ಧರಣಿ ಮಾಡ್ತಾ ಇದ್ದೀರಿ ನೀವು.
ಎಲ್ಲಿದ್ಯಪ್ಪ ಪ್ರದೀಪ್ ಈಶ್ವರ್?
ಇವತ್ತು ನಮ್ಮನ್ನ ಈ ರಾಜ್ಯದಲ್ಲಿ ಜನ ಆರಿಸ್ಕೊಳ್ತಕ್ಕಂಥದ್ದು ಜನರಿಗೆ ಅನುಕೂಲ ಮಾಡ್ಲಿ ಅಂತ. ಇಲ್ಲಿ ಬಂದು ಸ್ವಯಂ ಪ್ರದೇಶಕ್ಕೋಸ್ಕರ, ನಿಮ್ಮ ಸ್ವಯಂ ಪ್ರದೇಶಕ್ಕೋಸ್ಕರ, ನಿಮ್ಮ ಒಂದು ಸ್ವಾರ್ಥಕ್ಕೋಸ್ಕರ, ನಿಮ್ಮ ಸ್ವಾರ್ಥಕ್ಕೋಸ್ಕರ ಬಂದು ಸನ್ಮಾನ್ಯ ಅಶೋಕ್ ಹೇಳ್ತಾರೆ ಈ ರಾಜ್ಯದಲ್ಲಿ ಅಭಿವೃದ್ಧಿ ಆಗಿಲ್ಲ ಅಂತ.
ದ್ರೋಹ ಮಾಡ್ತಾ ಇರೋರು ನೀವು. ಪಾಪ ಪ್ರದೀಪ್ ಈಶ್ವರ್ಗೆ ಮಾತಾಡಕ್ಕೆ ಅವಕಾಶ ಕೊಡ್ತಾರೆ, ದ್ರೋಹ ಮಾಡ್ತಾ ಇದ್ದೀರಾ. ಪಾಪ ಅವರು, ಅವ್ರಿಗೆ ಟ್ಯಾಲೆಂಟ್ ಐತೆ. Come on come on Pradeep, come on, ನಿನ್ ಟ್ಯಾಲೆಂಟ್ ಐತೆ, ಮಾತಾಡು. ದೌರ್ಜನ್ಯಕ್ಕೆ ಬಗ್ಬೇಡ, ದೌರ್ಜನ್ಯಕ್ಕೆ ಬಗ್ಬೇಡ, ನೀನು ಗೂಂಡಾಗಿರಿಗೆ ಬಗ್ಬೇಡ.
ರೇ ಸ್ವಾಮಿ ಅಶೋಕ್ ಅವರೇ, ಇವತ್ತು ಈ ಸರ್ಕಾರದಲ್ಲಿ ಅಂಕಿ ಅಂಶಗಳು ತೆಗೆದು ನೋಡಿ ನೀವು, ಅಂಕಿ ಅಂಶ ತೆಗೆದು ನೋಡಿ ನೀವು,
ನಿನ್ ಟ್ಯಾಲೆಂಟ್ ಐತೆ, ಮಾತಾಡು. ಹಾ, ಎಲ್ಲ ಐತೆ ನಿನ್ಗೆ.
ಓಕೆ,
ಪ್ರತಿ ಕ್ಷೇತ್ರ ಕೂಡ ಅನುದಾನ ಕೊಟ್ಟಿದೆ, ಯಾವುದೇ ಕಾಮಗಾರಿ ನಿಂತಿಲ್ಲ ಇವತ್ತು. ಇವತ್ತು ನಿಮ್ಮ ಬಿಜೆಪಿ ಅವಧಿಯಲ್ಲಿ ಗ್ರಾಮೀಣ ಭಾಗದಲ್ಲಿ ಏನಾಡ ಈರಣ್ಣ ಅಶೋಕಡ ಈರಣ್ಣ ನಾರಾಯಣ ಸ್ಕೂಲೆ ಅಶೋಕಡ
ಸಂವಿಧಾನದ ಬಗ್ಗೆ ಮಾತಾಡ್ತಿರಲ್ಲ, ಮಾತಾಡೋದ್ನೆಲ್ಲ ಕಿತ್ಕೊಂತೀರಲ್ರಿ. ಸಂವಿಧಾನನ ಮಾತಾಡ್ತಿರಲ್ಲ, ಸಂವಿಧಾನನ ಪಾಠ ಹೇಳ್ಬಿಟ್ರಿ ನೀವು.
ಆಯ್ತು ನಾರಾಯಣ ಸ್ವಾಮಿ, ನೀವು ಮಾತಾಡಿ.
ಈರಣ್ಣ ನಾರಾಯಣ ಸ್ಕೂಲೆ.
ಪ್ರಜಾಪ್ರಭುತ್ವ ಪಾಠ ಸ್ಪೀಕರ್ ಅವ್ರು ಬಂದ ತಕ್ಷಣ
ನೆಕ್ಸ್ಟ್
ಸನ್ಮಾನ್ಯ ಸಭಾಧ್ಯಕ್ಷರೇ, ಇವತ್ತು ಒಂದ್ ಹೇಳ್ತೀನಿ,
ಪ್ರಜಾಪ್ರಭುತ್ವ ಪಾಠ ಹೇಳಿದ್ರಿ. ಇಲ್ಲಿ ಅವ್ರು ಮಾತಾಡಕ್ಕೆ ಅವಕಾಶ ಕೊಡದೆ ಕಿತ್ಕೊಂತೀರಲ್ಲ ರೂಲಿಂಗ್
ಫಾಸ್ಟ್ ಫಾಸ್ಟ್
ಇವತ್ತು ಬಿಜೆಪಿ
ಪಾರ್ಟಿ ಅವ್ರಿಗೆ,
ಟೈಮ್ ಆಯ್ತು.
ಅವಧಿಯಲ್ಲಿ ಕನಿಷ್ಠ ಪಕ್ಷ ನಾಲ್ಕು ವರ್ಷಗಳಲ್ಲಿ ಒಂದೇ ಒಂದು ಮನೆ ಕೊಡ್ಲಿಲ್ಲ ಇವರು.
ರೂಲಿಂಗ್ ಪಾರ್ಟಿ ಅವ್ರಿಗೆ, ರೂಲಿಂಗ್ ಪಾರ್ಟಿ ಅವ್ರಿಗೆ.
ನಾಲ್ಕು ವರ್ಷಗಳಲ್ಲಿ ಇವ್ರ ಸರ್ಕಾರದಲ್ಲಿ ಕುಡಿಯೋ ನೀರು ಕೂಡ ಯೋಗ್ಯತೆ ಇರಲಿಲ್ಲ ಇವರಿಗೆ. ಸಿದ್ದರಾಮಣ್ಣ ಹದಿಮೂರರಲ್ಲಿ ಮುಖ್ಯಮಂತ್ರಿ ಆದ ಬಂದ ಮೇಲೆ ಇವತ್ತು ಇಡೀ ಕರ್ನಾಟಕ ರಾಜ್ಯದಂತ ಜನ ಸುಭಿಕ್ಷವಾಗಿದ್ದಾರೆ. ಸನ್ಮಾನ್ಯ ಅಧ್ಯಕ್ಷರೇ, ಇವರು ಹೇಳ್ತಾ ಇದ್ರು ಸಿದ್ದರಾಮಣ್ಣ ಮುಖ್ಯಮಂತ್ರಿ ಆಗಿದ್ರೆ ಮಳೆನೇ ಬರೋದಿಲ್ಲ, ಮಳೆನೇ ಬರೋದಿಲ್ಲ ಅಂತ. ಅಧ್ಯಕ್ಷರೇ, ಸಿದ್ದರಾಮಣ್ಣ ಮುಖ್ಯಮಂತ್ರಿ ಅದಕ್ಕೆ ಇವತ್ತು ಸಮೃದ್ಧಿಯಾಗಿ ಮಳೆ ಬೀಳ್ತಾ ಇದೆ. ಇವತ್ತು ಕರ್ನಾಟಕ ರಾಜ್ಯ ಸಮೃದ್ಧಿಯಾಗಿದೆ. ನಾವು ಕೊಟ್ಟ ಗ್ಯಾರಂಟಿಗಳಿಂದ ಪ್ರತಿಯೊಬ್ಬ ಬಡ ಹೆಣ್ಣು ಮಗಳು, ಆ ಕುಟುಂಬದ ಹೆಣ್ಣು ಮಗಳು ಇವತ್ತು ಸಂತೋಷವಾಗಿ ಸಿದ್ದರಾಮಯ್ಯ ನೂರು ಕಾಲ ಬಾಳ್ಲಿ ಅಂತೇಳಿ ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ ಅಧ್ಯಕ್ಷರೇ. ಇವತ್ತು ಬಸ್ಸಲ್ಲಿ ನಮ್ಮ ತಾಯಂದ್ರು, ಅಕ್ಕಂಗಿರು ಉಚಿತ ಪ್ರಯಾಣ ಮಾಡ್ತಾ ಇದ್ದಾರೆ.
ಓಕೆ ಓಕೆ
ನಾವಲ್ಲಿ ಜಾತಿ ಇಲ್ಲ,
ಅದೇ ಬಂದೈತಿ ಈಗ ಅಜೆಂಡಾದಲ್ಲಿ ತಂದಿದ್ದೀರಿ ಅಂತ
ನಾರಾಯಣ ಸ್ವಾಮಿ ಉತ್ತರ
ಪಕ್ಷ ಇಲ್ಲ,
ನಮ್ಗೆ ಗೊತ್ತಿಲ್ಲ.
ಕೊಡ್ಬೇಕೀಗ ಫಾಸ್ಟ್.
ಪಕ್ಷಾತೀತವಾಗಿ ನಾವು ಆ ಒಂದು ಇದನ್ನು ಕೊಟ್ಟಿದ್ದೇವೆ ಅಧ್ಯಕ್ಷರೇ. ಇವತ್ತು ಇವರಿಗೆ ಬಿಟ್ರೆ ನಿಮಗ್ ತಾಕತ್ತಿದ್ದರೆ,
ಸಿ ಸಿ ಟಿವಿ ಚೆಕ್ ಮಾಡಿಸ್ತೀರಿ ನಾಳೆ.
ಕೋಲಾರ ಮಂಜು.
ನಿಮ್ಗೆ ವಿರೋಧ ಪಕ್ಷಕ್ಕೆ ತಾಕತ್ತಿದ್ದರೆ ಸಿದ್ದರಾಮಯ್ಯ ಮಾತನ್ನ ಪೂರ್ತಿ ಮಾಡಕ್ ಬಿಡಿ ನೀವು.
ಅವ್ರ ಎಂಟು ಗಂಟೆ ಕೊಟ್ಟಿದಾರ?
ಓಕೆ,
ಸಿದ್ದರಾಮಯ್ಯ ಮಾತನ್ನ ಪೂರ್ತಿ ಮಾಡಕ್ ಬಿಡಿ ನೀವು. ಸಿದ್ದರಾಮಯ್ಯ ಅಂಕಿ ಅಂಶಗಳ ಸಮೇತ ನಿಮ್ಮ ಸರ್ಕಾರದಲ್ಲಿ ಏನೇನು ಭ್ರಷ್ಟಾಚಾರ ಆಗಿದೆ ಎಲ್ಲವನ್ನು ಬಯಲು ತೆಗಿತೀವಿ ಇವತ್ತು ನಾವು.
ಬಂಗಾರಪೇಟೆಗೂ ದುಡ್ಡಿಲ್ಲ, ದುಡ್ಡಿಲ್ಲ, ದುಡ್ಡಿಲ್ಲ.
ನೋಡಿ, ಈ
ಆಯ್ತು ನಾರಾಯಣ ಸ್ವಾಮಿ,
ಬಂಗಾರಪೇಟೆ ಬಂಗಾರಪೇಟೆ ತಾನೆ?
ರಾಜ್ಯದಲ್ಲಿ, ಈ ಭಾರತ ದೇಶದಲ್ಲಿ ಬಿಜೆಪಿ ಆಡಳಿತ ಮಾಡ್ತಕ್ಕಂಥ ಪಕ್ಷದ ದೇಶಗಳಲ್ಲಿ ಇವತ್ತು ಒಂದು ಗ್ಯಾರಂಟಿ ಇಲ್ಲ. ಎಲ್ಲರಿಗೂ ಚಂಬು, ಮೋದಿ ಚಂಬು, ಮೋದಿ ಚಂಬು ಎಲ್ಲರಿಗೂ. ಏ ಸ್ವಾಮಿ, ಆದ್ರೆ ಸಿದ್ದರಾಮಯ್ಯ ಇವತ್ತು ಜನಪರವಾಗಿ, ರೈತ ಪರವಾಗಿ, ಬಡವರ ಪರವಾಗಿ, ಎಲ್ಲ ಸಮುದಾಯಗಳ ಪರವಾಗಿ ಕೆಲಸ ಮಾಡ್ತಕ್ಕಂಥ ಯಾರಾದ್ರೂ ಈ ಭಾರತ ದೇಶದಲ್ಲಿದ್ರೆ ಅದು ಸಿದ್ದರಾಮಯ್ಯ.
ಬಂಗಾರಪೇಟೆ ದಲಿತರ ವಿರೋಧಿ.
ನಿಮಗೆ ನಿಮ್ಮಲ್ಲಿ ನಾಯಕರೇ ಇಲ್ಲ ರೀ. ರೇ ಕೇಳ್ರಿ, ವಿರೋಧ ಪಕ್ಷದಲ್ಲಿ ನಾಯಕರೇ ಇಲ್ಲ, ವಿರೋಧ ಪಕ್ಷದಲ್ಲಿ ನಾಯಕರೇ ಇಲ್ಲ, ಲೀಡ್ರೇ ಇಲ್ಲ, ಎಲ್ಲ ಲೀಡರ್ಗಳೇ, ಎಲ್ಲ ಲೀಡರ್ಗಳೇ.
ಆಯ್ತು ನಾರಾಯಣ ಸ್ವಾಮಿ ಅವರೇ. ಚಿಕ್ಕಮಾದು, ಅನಿಲ್ ಚಿಕ್ಕಮಾದು, ನಾರಾಯಣ ಸ್ವಾಮಿ ಅವರೇ, ನಾರಾಯಣ ಸ್ವಾಮಿ ಅವರೇ, ಆಯ್ತು ಚಿಕ್ಕಮಾದು ಮತ್ತೆ ಚಕ್ಮಗ್ಲ ಚಿಕ್ಕಮಾದು.
ಮಾತ ಹಿರಿಯ ಅಧ್ಯಕ್ಷರೇ, ಅಧ್ಯಕ್ಷರೇ ಇವರು ಅಧ್ಯಕ್ಷರೇ ಇಲ್ಲ ಇಲ್ಲ ಕುತ್ಕೊಳ್ಳ ನಿಮಿಷ, ಕುತ್ಕೊಳ್ಳ
ಈ ಸದನದಲ್ಲಿ
ಕುತ್ಕೊಳ್ಳ ನಿಮಿಷ, ಕುತ್ಕೊಳ್ಳ.
ನಾರಾಯಣ ಸ್ವಾಮಿ ಅವರೇ ಎಲ್ಲ ಮಾತಾಡ್ಬೇಕು, ಬೇಗ ಮುಗಿಸ್ಬೇಕು.
ಹಿರಿಯ ಅಧ್ಯಕ್ಷರೇ, ಅಧ್ಯಕ್ಷರೇ, ಬಿಜೆಪಿ ಅವರಿಗೆ ಜನಪರವಾದ ಇದು ಅಗತ್ಯ ಇಲ್ಲ. ಜನರ ಸಮಸ್ಯೆಗಳನ್ನ ಪರಿಹಾರ ಮಾಡ್ಬೇಕನ್ನೋ ಅವ್ರಿಗೆ ಪ್ರತಿಜ್ಞೆ ಇಲ್ಲ. ಅವ್ರಿಗೇನಿದ್ರು ಕೂಡ ಈ ಒಂದು ಈ ತುಚ್ಛ ರಾಜಕಾರಣವನ್ನು ಮಾಡಬೇಕು, ತುಚ್ಛ ರಾಜಕಾರಣವನ್ನು ಮಾಡಿ ಕೇವಲ ಪ್ರಚಾರ ಪ್ರಿಯ ಆಗ್ಬೇಕು, ಮೀಡಿಯಾಗಳಲ್ಲಿ ಬರ್ಬೇಕು, ಬಿಜೆಪಿ ಅಡ್ಡಪಡಿಸ್ತಾರೆ ಅಂತ. ರೇ ಸ್ವಾಮಿ, ನೂರ ಎಂಬತ್ತೇಳು ಕೋಟಿ ಸಿದ್ದರಾಮಯ್ಯ ತಗೊಂಡಿದ್ದಾರೆ ಏನ್ರಿ?
ಓಕೆ, ಈಗ ಉತ್ತರ ಕೊಡ್ಲಿಕ್ಕಿದೆ ಸರ್ಕಾರಕ್ಕೆ.
ಸಿದ್ದರಾಮಯ್ಯ ಅಕೌಂಟ್ಗೆ ಹೋಗಿದ್ಯೇನ್ರಿ? ನಿಮಗೆ ನಾಚ್ಯ ಮಾನವರಿಗಿಲ್ವ ನಿಮಗೆ? ಏನ್ ಹೇಳ್ತೀರಿ ನೀವು? ಏ ನಿಮಗ್ ತಾಕತ್ತಿದ್ದರೆ ಕೂತ್ಕೊಳ್ಳಿ, ಹೇಳಿ ಚರ್ಚೆ ಮಾಡೋಣ, ನಾವು ರೆಡಿ ಇದ್ದೀವಿ.
ನಾರಾಯಣ ಸ್ವಾಮಿ ಅವರೇ, ಚಿಕ್ಕಮಾದು ಮತ್ತೆ ಬೇರೆ ನಾಲ್ಕೈದು ಜನ ಮಾತಾಡ್ಲಿಕ್ಕಿದೆ, ಉತ್ತರ ಕೊಡ್ಲಿಕ್ಕಿದೆ ಈಗ.
ಹಿರಿಯ ಅಧ್ಯಕ್ಷ ನಿಮಿಷ ನೋಡಿ, ವಿರೋಧ ಪಕ್ಷದವರೇ, ಈ ಜೆಡಿಎಸ್ ಬಿಜೆಪಿ ಅಪಮೈತ್ರಿ ಹೊಂದಿರ್ತಕ್ಕಂಥವರೇ, ನಿಮಗೆ ತಾಕತ್ತಿದ್ದರೆ, ತಾಳ್ಮೆ ಇದ್ದರೆ, ಜನರ ಬಗ್ಗೆ ಕಾಳಜಿ ಇದ್ದರೆ ನೀವು ಕೂತ್ಕೊಳ್ಳಿ, ಹೇಳಿ ಕೂತ್ಕೊಳ್ಳಿ, ಚರ್ಚೆ ಮಾಡಿ.
ಅಲ್ಲ ಆಯ್ತು, ಈಗ ಫಾಸ್ಟ್. ಅನಿಲ್ ನೆರ್ದು ಜಾಸ್ತಿ ಕಾಂಬಿರೋದು
ಈ ರಾಜ್ಯದ ಜನರ ಬದುಕು ಒಳ್ಳೇದಾಗ್ಬೇಕು.
ಆಯ್ತು ನಾರಾಯಣ ಸ್ವಾಮಿ ಚಿಕ್ ಚಿಕ್ಕಮಾದು
ಅಂದ್ರೆ ನೀವು ಚರ್ಚೆ ಮಾಡಿ, ಅದನ್ನು ಬಿಟ್ಟು ನೀವಿವತ್ತು ಏನೇನೋ ಮಾಡಬೇಕು ಅಂತೇಳಿ ಧರಣಿ ಮಾಡ್ತಾ ಕೋಟ್ಯಾಂತರ ರೂಪಾಯಿ ಸರ್ಕಾರ ಹಣವನ್ನ ಇವತ್ತು ನೀವು ನಷ್ಟ ಮಾಡ್ತಾ ಇದ್ದೀರಿ.
ಅನಿಲ್ ಚಿಕ್ಕಮಾದು ಇಲ್ಲ, ಸರ್ಕಾರ ಉತ್ತರ ಕೊಡ್ತದೆ ಈಗ.
ಇದು ಯಾರ ಹಣ? ಜನರ ಹಣ. ಜನರ ಹಣವನ್ನು ನೀವು ನಷ್ಟ ಮಾಡ್ತಾ ಇದ್ದೀರಿ. ಇದು ನಿಮ್ಮ ಕರ್ನಾಟಕ ಆಗ್ತಕ್ಕಂಥ ಶಾಪ.
ನಾನ್ ಸ್ವಾಮಿ ಆಯ್ತು, ಮತ್ತೆ ಎಲ್ಲ ವಿಚಾರ ಮಾ- ಎಲ್ಲ ಮಾತಾಡಿದಿರಿ, ಎಲ್ಲರೂ ಮಾತಾಡ್ಬೇಕಲ್ಲ, ಈಗ ಉತ್ತರ ಆಗ್ತದೆ.
ಇರಿ ಅಧ್ಯಕ್ಷ, ಒಂದ್ ನಿಮಿಷ ಇರಿ. ಈ ಒಂದು ಅಧ್ಯಕ್ಷವನ್ನ ಈ ಶಾಪ ನೀವು ಬಿಡೋದಿಲ್ಲ.
ಸದನ ಹಿಂಗ್ ನಡೆಸೋದು ಇತಿಹಾಸದಲ್ಲಿ ನಾನು ನೋಡಿಲ್ಲ.
ಇನ್ ಮುಂದೆ ನೀವೆಂದೂ ಕೂಡ ಬಿಜೆಪಿ ಜೆಡಿಎಸ್ ಮೈತ್ರಿ ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರೋದಿಲ್ಲ.
ಮಾತಾಡಕ್ಕೆ ತಡೆಯೋದು, ತಳ್ಳೋದು, ಧಮಕಿ ಹಾಕೋದು ಎಲ್ಲ ಸ್ಪೀಕರ್ ಮುಂದೆ ನಡೀತಾ ಇದ್ರೆ
ಆಯ್ತು
ಅಧ್ಯಕ್ಷರೇ, ಅವರ ಬುದ್ಧಿ ಹೇಳಿ ರಾಜ್ಯದ ಸಮಸ್ಯೆಗಳನ್ನ ಚರ್ಚೆ ಮಾಡಲಿಕ್ಕೆ ಅವರ ಬಾವಿಯಿಂದ ಬಂದು
ಸ್ಪೀಕರ್ ಅವರು ಮೂಕ ಪ್ರೇಕ್ಷಕರಾಗಿ ಕೂತಿದ್ದಾರೆ. ಮೂಕ ಪ್ರೇಕ್ಷಕರಾಗಿ ಸ್ಪೀಕರ್ ಕೂತಿದ್ದಾರೆ, ದೌರ್ಜನ್ಯ ನಡೀತಾ ಇದ್ರು. ಇದೇನಾ
ಆಯ್ತು
ಬಾವಿಯಿಂದ ಆಚೆ ಬಂದು ಚರ್ಚೆ ಮಾಡ್ಲಿ ಅಂತೇಳಿ
ಇದೇನಾ ಸದನ ನಡೆಯೋದು? ಸದನಕ್ಕೆ ಏನಾನ ಗೌರವ ಇದೆಯಾ?
ಚಿಕ್ಕಮಾದು
ನಾನು ತಮ್ಮ ಮೂಲಕ ಮನವಿ ಮಾಡ್ತಾ ನನ್ನ ಮಾತು ಮುಗಿಸ್ತೇನೆ ಅಧ್ಯಕ್ಷ.
ಸದನದ ಗೌರವವನ್ನ ಹಾಳು ಮಾಡ್ಬಿಟ್ರಿ.
ಚಿಕ್ಕ ಅನಿಲ್ ಚಿಕ್ಕಮಾದು ಬೇಗ ಮುಗಿಸಿ, ಮತ್ತೆ ಸರ್ಕಾರ ಉತ್ತರ ಕೊಡ್ತೀನಿ.
ಸದನದ ಗೌರವ ಪೂರ್ತಿ ಹಾಳು ಮಾಡ್ಬಿಟ್ಟಿದ್ದೀರಾ.
ಇಬ್ಬರು ಮೂವರು ಮಾತಾಡಲಿಕ್ಕಿದ್ದಾರೆ. ನೆಕ್ಸ್ಟ್ ಅಶೋಕ್ ರೈ, ಮಂಜು ಕೋಲಾರ್, ಚಿಮನ್ ಕಟ್ಟಿ,
ಪ್ರದೀಶ್ ಪ್ರದೀಪ್ ಈಶ್ವರನ್ನ ನಡ್ಸ್ಕೊಂಡಂತ ರೀತಿ ನಾಚಿಕೆಗೇಡು ಈ ಸದನಕ್ಕೆ.
ಮತ್ತೆ ಅಪ್ಪಾಜಿ ಗೌಡ್ರು.